Welcome to our YouTube channel. ಭಾರತದ ಸಂವಿಧಾನದ ವಿವರಣೆ ಮತ್ತು ಭಾಗಗಳು. ಭಾರತದ ಸಂವಿಧಾನವು ದೇಶದ ಅತ್ಯುನ್ನತ ಕಾನೂನು. ಇದು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಪ್ರಭುತ್ವ ಗಣರಾಜ್ಯ ಎಂದು ಘೋಷಿಸುತ್ತದೆ ಮತ್ತು ನಾಗರಿಕರಿಗೆ ನ್ಯಾಯ, ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನು ಖಚಿತಪಡಿಸುತ್ತದೆ. ಇದು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಜಾರಿಗೆ ಬಂದಿತು. ಒಂದು ಪೀಠಿಕೆ. ಪೀಠಿಕೆಯು ಸಂವಿಧಾನದ ಮೂಲ ತತ್ವಗಳನ್ನು ಮತ್ತು ಉದ್ದೇಶಗಳನ್ನು ಸಂಕ್ಷಿಪ್ತವಾಗಿ ವಿವರಿಸುತ್ತದೆ. ಇದನ್ನು ಸಂವಿಧಾನದ ಆತ್ಮ ಎಂದು ಕರೆಯಲಾಗುತ್ತದೆ. ಇದರ ಮುಖ್ಯ ಅಂಶಗಳು ಈ ಕೆಳಗಿನಂತಿವೆ. ಸಾರ್ವಭೌಮ: ಭಾರತವು ಆಂತರಿಕ ಮತ್ತು ಬಾಹ್ಯವಾಗಿ ಸ್ವತಂತ್ರವಾಗಿದೆ. ಸಮಾಜವಾದಿ: ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನು ಸಾಧಿಸುವ ಗುರಿ ಹೊಂದಿದೆ. ಜಾತ್ಯತೀತ: ಯಾವುದೇ ಧರ್ಮಕ್ಕೆ ಸ್ಥಾನಮಾನವಿಲ್ಲ, ಎಲ್ಲ ಧರ್ಮಗಳನ್ನು ಸಮಾನವಾಗಿ ಪರಿಗಣಿಸುತ್ತದೆ. ಪ್ರಜಾಪ್ರಭುತ್ವ: ಜನರು ತಮ್ಮ ನಾಯಕರನ್ನು ಆಯ್ಕೆ ಮಾಡುತ್ತಾರೆ. ಗಣರಾಜ್ಯ: ದೇಶದ ಮುಖ್ಯಸ್ಥರನ್ನು ಚುನಾಯಿತರಾಗುತ್ತಾರೆ. ಎರಡು. ಸಂವಿಧಾನದ ಭಾಗಗಳು. ಮೂಲತಃ ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಗಗಳನ್ನು ಹೊಂದಿದ್ದ ಸಂವಿಧಾನವು ಈಗ ಇಪ್ಪತ್ತೈದು ಭಾಗಗಳನ್ನು ಹೊಂದಿದೆ. ಪ್ರತಿ ಭಾಗವು ನಿರ್ದಿಷ್ಟ ವಿಷಯಗಳ ಬಗ್ಗೆ ನಿಯಮಗಳನ್ನು ವಿವರಿಸುತ್ತದೆ. ಭಾಗ ಒಂದು, ಅನುಚ್ಛೇದ ಒಂದರಿಂದ ನಾಲ್ಕು ಒಕ್ಕೂಟ ಮತ್ತು ಅದರ ಪ್ರಾಂತ್ಯಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಎರಡು, ಅನುಚ್ಛೇದ ಐದರಿಂದ ಹನ್ನೊಂದು ಪೌರತ್ವಗಳ ಬಗ್ಗೆ ಪೌರತ್ವದ ಬಗ್ಗೆ ವಿವರಿಸುತ್ತದೆ. ಭಾಗ ಮೂರು, ಅನುಚ್ಛೇದ ಹನ್ನೆರಡರಿಂದ ಮೂವತ್ತೈದರವರೆಗೆ ಮೂಲಭೂತ ಹಕ್ಕುಗಳ ಬಗ್ಗೆ ವಿವರಿಸುತ್ತದೆ. ಭಾಗ ನಾಲ್ಕು, ಅನುಚ್ಛೇದ ಮೂವತ್ತಾರರಿಂದ ಐವತ್ತೊಂದರವರೆಗೆ ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ ವಿವರಿಸುತ್ತದೆ. ಭಾಗ ನಾಲ್ಕು ಎ ಐವತ್ ಅನುಚ್ಛೇದ ಐವತ್ತೊಂದು ಎ ಮೂಲಭೂತ ಕರ್ತವ್ಯಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಐದು, ಅನುಚ್ಛೇದ ಐವತ್ತೆರಡರಿಂದ ನೂರ ಐವತ್ತೊಂದರವರೆಗೆ ಕೇಂದ್ರ ಸರ್ಕಾರದ ಬಗ್ಗೆ ವಿವರಿಸುತ್ತದೆ. ಭಾಗ ಆರು, ಅನುಚ್ಛೇದ ಒಂದು ನೂರ ಐವತ್ತೆರಡರಿಂದ ಎರಡು ನೂರ ಮೂವತ್ತೇಳರವರೆಗೆ ರಾಜ್ಯ ಸರ್ಕಾರದ ಬಗ್ಗೆ ವಿವರಿಸುತ್ತದೆ. ಭಾಗ ಏಳು, ಅನುಚ್ಛೇದ ಎರಡು ನೂರ ಮೂವತ್ತೆಂಟರ ಎಂಟುನೂರ ಮೂವತ್ತೆಂಟನ್ನು ರದ್ದುಪಡಿಸಲಾಗಿದೆ. ಭಾಗ ಎಂಟು, ಅನುಚ್ಛೇದ ಎರಡು ನೂರ ಮೂವತ್ತೊಂಬತ್ತರಿಂದ ಎರಡು ನೂರ ನಲವತ್ತೆರಡರವರೆಗೆ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಒಂಬತ್ತು, ಅನುಚ್ಛೇದ ಎರಡು ನೂರ ನಲವತ್ತ್ಮೂರರಿಂದ ಎರಡು ನೂರ ನಲವತ್ತ್ಮೂರು ಓ ಪಂಚಾಯತ್ಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಒಂಬತ್ತು ಎ, ಅನುಚ್ಛೇದ ಎರಡು ನೂರ ನಲವತ್ತ್ಮೂರು ಪಿ ಇಂದ ಎರಡು ನೂರ ನಲವತ್ತ್ಮೂರು ಜಡ್ ಜಿ ಪುರಸಭೆಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಹತ್ತು, ಅನುಚ್ಛೇದ ಎರಡು ನೂರ ನಲವತ್ತ್ನಾಲ್ಕರಿಂದ ಎರಡು ನೂರ ನಲವತ್ತ್ನಾಲ್ಕು ಎ ಪರಿಶಿಷ್ಟ ಮತ್ತು ಬುಡಕಟ್ಟು ಪ್ರದೇಶಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಹನ್ನೊಂದು, ಅನುಚ್ಛೇದ ಎರಡು ನೂರ ನಲವತ್ತೈದರಿಂದ ಎರಡು ನೂರ ನಲವತ್ತ್ಮೂರರವರೆಗೆ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಹನ್ನೆರಡು, ಅನುಚ್ಛೇದ ಎರಡು ನೂರ ಅರವತ್ತ್ನಾಲ್ಕರಿಂದ ಮುನ್ನೂರು ಎ ಹಣಕಾಸು, ಆಸ್ತಿ, ಒಪ್ಪಂದಗಳು ಮತ್ತು ಮೊಕದ್ದಮೆಗಳ ಬಗ್ಗೆ ವಿವರಿಸುತ್ತದೆ. ಬಾಲ್ ಭಾಗ ಹದಿಮೂರು, ಅನುಚ್ಛೇದ ಮುನ್ನೂರ ಒಂದರಿಂದ ಮುನ್ನೂರ ಏಳರವರೆಗೆ ಭಾರತದ ವ್ಯಾಪ್ತಿಯಲ್ಲಿ ವ್ಯಾಪಾರ ಮತ್ತು ವಾಣಿಜ್ಯಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಹದಿನಾಲ್ಕು, ಅನುಚ್ಛೇದ ಮುನ್ನೂರ ಎಂಟರಿಂದ ಮುನ್ನೂರ ಇಪ್ಪತ್ತ್ಮೂರರವರೆಗೆ ಕೇಂದ್ರ ಮತ್ತು ರಾಜ್ಯಗಳ ಅಡಿಯಲ್ಲಿನ ಸೇವೆಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಹದಿನಾಲ್ಕು ಎ, ಅನುಚ್ಛೇದ ಮುನ್ನೂರ ಇಪ್ಪತ್ತ್ಮೂರು ಎ ಮತ್ತು ಮುನ್ನೂರ ಇಪ್ಪತ್ತ್ಮೂರು ಬಿ ನ್ಯಾಯಾಧಿಕರಣಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಹದಿನೈದು, ಅನುಚ್ಛೇದ ಮುನ್ನೂರ ಇಪ್ಪತ್ತ್ನಾಲ್ಕು ಮುನ್ನೂರ ಇಪ್ಪತ್ತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತು ಎ ಚುನಾವಣೆಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಹದಿನಾರು, ಅನುಚ್ಛೇದ ಮುನ್ನೂರ ಮೂವತ್ತರಿಂದ ಮುನ್ನೂರ ನಲವತ್ತೆರಡರವರೆಗೆ ಕೆಲವು ವರ್ಗಗಳಿಗೆ ಸಂಬಂಧಿಸಿದ ವಿಶೇಷ ಅವಕಾಶಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಹದಿನೇಳು, ಅನುಚ್ಛೇದ ಮುನ್ನೂರ ನಲವತ್ತ್ಮೂರರಿಂದ ಮುನ್ನೂರ ಐವತ್ತೊಂದರವರೆಗೆ ಅಧಿಕೃತ ಭಾಷೆಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಹದಿನೆಂಟು, ಅನುಚ್ಛೇದ ಮುನ್ನೂರ ಐವತ್ತೆರಡರಿಂದ ಮುನ್ನೂರ ಅರವತ್ತರವರೆಗೆ ತುರ್ತು ಪರಿಸ್ಥಿತಿಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಹತ್ತೊಂಬತ್ತು, ಅನುಚ್ಛೇದ ಮುನ್ನೂರ ಅರವತ್ತೊಂದರಿಂದ ಮುನ್ನೂರ ಅರವತ್ತೇಳರವರೆಗೆ ವಿವಿಧ ವಿಷಯಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಇಪ್ಪತ್ತು, ಅನುಚ್ಛೇದ ಮುನ್ನೂರ ಅರವತ್ತೆಂಟರಿಂದ ಸಂವಿಧಾನದ ತಿದ್ದುಪಡಿಗಳನ್ನು ವಿವರಿಸುತ್ತದೆ. ಭಾಗ ಇಪ್ಪತ್ತೊಂದು, ಅನುಚ್ಛೇದ ಮುನ್ನೂರ ಅರವತ್ತೊಂಬತ್ತರಿಂದ ಮುನ್ನೂರ ತೊಂಬತ್ತೆರಡರವರೆಗೆ ತಾತ್ಕಾಲಿಕ ಪರಿವರ್ತನೆಯ ಮತ್ತು ವಿಶೇಷ ಅವಕಾಶಗಳ ಬಗ್ಗೆ ವಿವರಿಸುತ್ತದೆ. ಭಾಗ ಇಪ್ಪತ್ತೆರಡು, ಅನುಚ್ಛೇದ ಮುನ್ನೂರ ತೊಂಬತ್ತ್ಮೂರರಿಂದ ಮುನ್ನೂರ ತೊಂಬತ್ತೈದರವರೆಗೆ ಸಂಕ್ಷಿಪ್ತ ಶೀರ್ಷಿಕೆ, ಪ್ರಾರಂಭ, ಹಿಂದಿ ಹಿಂದಿಯಲ್ಲಿ ಪ್ರಾಮಾಣಿಕ ಪಠ್ಯ ಮತ್ತು ರದ್ದುಪಡಿಸುವಿಕೆ ಬಗ್ಗೆ ವಿವರಿಸುತ್ತದೆ. ಮೂರು. ಸಂವಿಧಾನದ ಅನುಸೂಚಿಗಳು. ಸಂವಿಧಾನದಲ್ಲಿ ಮೂಲತಃ ಎಂಟು ಅನುಸೂಚಿಗಳನ್ನು ಹೊಂದಿದ್ದ ಸಂವಿಧಾನದಲ್ಲಿ ಪ್ರಸ್ತುತ ಹನ್ನೆರಡು ಅನುಸೂಚಿಗಳಿವೆ. ಅನುಸೂಚಿ ಒಂದು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ವಿವರಿಸುತ್ತದೆ. ಅನುಸೂಚಿ ಎರಡು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ರಾಜ್ಯಪಾಲರು ಮತ್ತು ನ್ಯಾಯಾಧೀಶರ ವೇತ್ ವೇತನಗಳ ಬಗ್ಗೆ ವಿವರಿಸುತ್ತದೆ. ಅನುಸೂಚಿ ಮೂರು ವಿವಿಧ ಪ್ರಮಾಣ ವಚನಗಳು ಮತ್ತು ಪ್ರತಿಜ್ಞೆಗಳ ಬಗ್ಗೆ ವಿವರಿಸುತ್ತದೆ. ಅನುಸೂಚಿ ನಾಲ್ಕು ರಾಜ್ಯಸಭೆಗೆ ಸ್ಥಾನಗಳ ಹಂಚಿಕೆ ಬಗ್ಗೆ ವಿವರಿಸುತ್ತದೆ.
ಅನುಸೂಚಿ ಐದು ಪರಿಶಿಷ್ಟ ಪ್ರದೇಶಗಳು ಮತ್ತು ಬುಡಕಟ್ಟುಗಳ ಆಡಳಿತ ಬಗ್ಗೆ ವಿವರಿಸುತ್ತದೆ. ಅನುಸೂಚಿ ಆರು ಅಸ್ಸಾಂ, ಮೇಘಾಲಯ, ತ್ರಿಪುರ ಮತ್ತು ಮಿಜೋರಾಂ ರಾಜ್ಯಗಳ ಬುಡಕಟ್ಟು ಪ್ರದೇಶಗಳ ಆಡಳಿತ ಬಗ್ಗೆ ವಿವರಿಸುತ್ತದೆ. ಅನುಸೂಚಿ ಏಳು ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರಗಳ ಹಂಚಿಕೆ, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿಗಳ ಬಗ್ಗೆ ವಿವರಿಸುತ್ತದೆ. ಸಂವಿಧಾನದಿಂದ ಗುರುತಿಸಲ್ಪಟ್ಟ ಅನುಸೂಚಿ ಎಂಟು ಸಂವಿಧಾನದಿಂದ ಗುರುತಿಸಲ್ಪಟ್ಟ ಇಪ್ಪತ್ತೆರಡು ಅಧಿಕೃತ ಭಾಷೆಗಳ ಬಗ್ಗೆ ವಿವರಿಸುತ್ತದೆ. ಅನುಸೂಚಿ ಒಂಬತ್ತು ನ್ಯಾಯಾಂಗ ಪರಿಶೀಲನೆಯಿಂದ ವಿನಾಯಿತಿ ಪಡೆದ ಕೆಲವು ಕಾಯ್ದೆಗಳ ಬಗ್ಗೆ ವಿವರಿಸುತ್ತದೆ. ಅನುಸೂಚಿ ಹತ್ತು ಪಕ್ಷಾಂತರ ನಿಷೇಧ ಕಾನೂನುಗಳ ಬಗ್ಗೆ ವಿವರಿಸುತ್ತದೆ. ಅನುಸೂಚಿ ಹನ್ನೊಂದು ಪಂಚಾಯತ್ ಅಧಿಕಾರಗಳು ಮತ್ತು ಜವಾಬ್ದಾರಿಗಳ ಬಗ್ಗೆ ವಿವರಿಸುತ್ತದೆ. ಅನುಸೂಚಿ ಹನ್ನೆರಡು ಪುರಸಭೆಗಳ ಅಧಿಕಾರಗಳು ಮತ್ತು ಜವಾಬ್ದಾರಿಗಳ ಬಗ್ಗೆ ವಿವರಿಸುತ್ತದೆ. ಧನ್ಯವಾದಗಳು.